ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಸರಿ, ಅವ ಮಕ್ಕೋವಲ್ನಕ ನಾ ಹೋಗಿ ಚಾ ಮಾಡ್ಕೊಂಡ್ ಬರ್ತೇನೆ ಇಬ್ಳಾಗಿ.
ಹೋಗಯ್ಯಪ್ಪ ಗೌಡಪ್ಪ, ನೀನ ಒಟ್ಟು ಸಕ್ಕರೆ ಜಗ್ಗೊಟ್ಟು ಹಾಕಿ ಮಾಡ್ಕೊಡೋದಯ್ಯಪ್ಪ. ಹೋಗು ಮಾಡ್ಕೊಂಬಾ.
ಅಲ್ಲ, ಇದು ಕರ್ಗೈತಿ, ಇದು ಕರ್ಗೈತಿ, ಇದ್ರಾಗ ಚಾಪಡಿ ಯಾವ್ದು? ಸುರೇಶ, ಏನಪ್ಪಾ ನಿಮ್ಮಮ್ಮಗ ಚಾ ಮಾಡ್ಕೊಡಕತ್ತೀನ? ಹ್ಞೂ ಅಯ್ಯಪ್ಪ, ಇವ ಎರಡು ಕರ್ಗದಾವ, ಇದ್ರಾಗ ಯಾವ್ದು ಚಾಪಡಿ? ನಾ ಎಲ್ಲ ಅವ್ಗ ಚಾ ಮಾಡ್ಕೊಡ್ತೇನಿ, ನೀ ಹೋಗ್ಪ, ನೀತಿಗೆಡ್ಬೇಡ, ಮಕ್ಕೋ ಹೋಗು. ಅಲ್ಲ ಅಯ್ಯಪ್ಪ, ಇರ್ಲಿ ಬಿಡ, ಮಾಡ್ಕೊಡ್ತೇನಿ, ಏನಾತ, ನೀ ಮಕ್ಕೋ ಹೋಗ, ನೀ ಯಾಕೆ ಅದ್ದಿ ಇಷ್ಟೊತ್ನ್ಯಾಗ? ಹಾ, ನೀನ ನನಗೆಲ್ಲ ನೀತಿ ಬರ್ಬೇಕ, ನೀತಿ ಬರೋ ವಯಸ್ಸು ಮಿಕ್ಕೇತ್, ಹೋಗು ಮಕ್ಕೋ ಹೋಗ್ ನೀನ. ನಾ ಎಲ್ಲ ಅವ್ಗ ಚಾ ಮಾಡಿಕೊಟ್ಟು ನಾನು ಒಂದಿಟ್ಟು ಚಾ ಕುಡುದು ಇಲ್ಲೇ ಪಡ್ಸಲೇಕ ಮಕ್ಕೊಂತೇನಿ. ಆತ್ ತಗೋ ಯಪ್ಪ, ಸಕ್ರಿ ಒಟ್ಟು ಕಡಿಮೆ ಕುಡೀರಿ ನೀನು ಅಮ್ಮ, ವಯಸ್ಸಾದಂಗ ಬಾಳ ಆಗ್ಬಾರ್ದ ಯಪ್ಪ, ಕುಡೀರಿ ಒಂದೀಟ್ ಕಡಿಮೆ ಹಾಕೊಂಡ್ ಕುಡೀರಿ. ಕಡಿಮೆನ ಹಾಕ್ತಂತ ತಗೋ. ನಾ ಹೋಗ್ಲಿ ಹಂಗಾರ ಮಕ್ಕೊಳಕ? ಹೋಗ್ಲಿ ಮಕ್ಕೋ ಹೋಗ.
ಇವತ್ತ 2 ಕಪ್ ಚಾನ ಕುಡಿತೇನವ. 3 ಮಂದಿ ಮೊಮ್ಮಕ್ಕಳದು ಮದುವೆ ಆತ. ಹಾ, ಹೆಂಡ್ರು ಬಂದ್ರ ಬಾಳೆ ಮಾಡಾಕ ಇನ್ನೇನೈತ್ ಬೇ ಈ ಕಣ್ಣಿಲೆ ನೋಡೋದು? ಹಾ, ನೀನ ಇನ್ನು ಮುಂದೆ ಜಗ್ಗೊಟ್ಟು ಸಕ್ಕರೆ ಹಾಕಿ ಚಾ ಕುಡಿಯದ ಇರೋದೊಂದಿನ ಐತಿ, ಸಾಯೋದೊಂದಿನ ಐತಿ. ಹಾ, ಮನಸ್ನಾಗಿರೋ ಆಸೆನ ಯಾಕೆ ಹತ್ತಿಕ್ಕಿಟ್ಕೋಬೇಕ?
ತಗೊಳ್ಬೇ ಯವ್ವ.
ಬೇಷ್ ಮಾಡಿದಿ ನೋಡಪ್ಪ ಗೌಡಪ್ಪ. ಏನ ಸುರೇಶಪ್ಪ ಸಕ್ಕರೆ ಹಾಕ್ತಿದ್ದಿಲ್ಲವ, ಕಾಲ್ ನೋವು ಬರ್ತಾವು, ಶುಗರ್ ಬರ್ತೈತಿ, BP ಬರ್ತೈತಿ, ಬರೇ ಇದನ್ನ ಹೇಳ್ತಾರಪ್ಪ ಎಲ್ಲಾರು. ಹಾ, ಅದಕ್ಕ ಇನ್ನ ಹೋಗ್ಲಿ ಅಂತದ್ರ ಯಾಕ ಮಾಡ್ಕೊಡುವಲ್ನಕ ಕುಡಿದ್ರಾತ ಅಂತ ಹೇಳಿ ಸುಮ್ಮನೆ ಕುಂತಿದ್ದೆ. ಬೇಷಾತ್ ನೋಡು, ನೀ ಎದ್ದು ಬಂದು ನಿನಗೂ ಸಕ್ಕರೆ ಬೇಕಾ ಮುಂದೆ, ನನಗೂ ಸಕ್ಕರೆ ಬೇಕು. ನನಗರ ಚಾ ತಲುಬು ಎದ್ದು ಬಿಟ್ಟಿತ್ ನೋಡ್ ಗೌಡಪ್ಪ.
ಅದು ಬೇ ಯವ್ವ, ಒಟ್ಟು ಸಕ್ರಿನ ಕಡಿಮೆನ ಮಾಡಿ ನೀನ. ಏನ ಈ ಸರಿ ಸಂತ್ಯಾಗ ಕರಿಯೇ ಬೆಲ್ಲ ಅಂತವಾ ಅದೇನ ಸಾವಯವ ಅಂತ ಅಂತದು ಬೆಲ್ಲ ತಂದು ಇಡ್ತಾನೆ, ಅಂತದ ಚಾ ಕುಡಿ ನೀನ. ಏನ ಒಟ್ಟ ಸಕ್ರಿದು ಕುಡಿಯಾಕ ಹೋಗ್ಬೇಡ.
ಎಲ್ಲಾರು ಇದನ್ನ ಹೇಳ್ತಾರ ಗೌಡಪ್ಪ. ಯಾಕಾಗೋಲ್ದ ಬಿಡು, ಸಕ್ಕರೆ ಹಾಕಿದ್ರೇನ ಬೆಲ್ಲ ಹಾಕಿದ್ರೇನ, ಒಟ್ಟು ನನಗ ಸಿಹಿ ಮುಂದಿರ್ಬೇಕು ನೋಡಪ್ಪ ಇಷ್ಟ.
ಆತ್ ತಗೊಳ್ಬಿ, ದೌಡ್ ಕುಡಿ, ಕಪ್ಪು ತೊಳೆದಿಡ್ತೇನಿ. ಮತ್ತ ಚಾ ಮಾಡ್ಕೊಡು ಅಂತಂದ್ರ ಮುಂಜಾನೆ ದೊಡ್ಡ ನಾಟಕ ಮಾಡ್ತಾಳ. ಬಳ ತನಕ ಕುಡ್ತಿರ್ನ ಚಾ? ಎಷ್ಟ್ ಸರಿ ಮಾಡಿದ್ರಿ, ಎಷ್ಟೊತ್ತಿಗೆ ಮಾಡಿದ್ರಿ, ಯಾವಾಗ ಯಾವಾಗ ಕುಡಿದ್ರಿ, ಯಾರ್ಯಾರು ಕುಡಿದ್ರಿ, ಅವಳು ಅದಕ್ಕ ಆಕಿ ಹೇಳೋದ್ರಾಗ ಚಾ ಕುಡಿದು ಕಪ್ಪು ತೊಳೆದು ಡಬ್ ಹಾಕ್ಬಿಡ್ತೇನಿ. ಈಕಿಗೆ ಹೆಂಗ್ ಗುರ್ತಾಕತಿ?
ಗೌಡಪ್ಪ ಭಾರಿ ಮಸ್ತ್ ಆಗೈತ್ ನೋಡ್ ಚಾ.
ಹ್ಞೂ ಬೇ, ಹೋಟೆಲ್ನ್ಯಾಗ 5 ರೂಪಾಯಿ 10 ರೂಪಾಯಿ ಚಾ ತಗೊಂತಾರ ಬಡ್ಡಿ ಮಕ್ಕಳು. ಆ ಪ್ಲಾಸ್ಟಿಕ್ ವಾಟೆದಾಗ ಈಟ ಒಮ್ಮೆ ಎಳ್ಕೊಂಡ್ರ ಇನ್ನೊಮ್ಮೆ ಎಳ್ಕೊಳಕ ಚಾನ ಇರಂಗಿಲ್ಲ ಅದ್ರಾಗ.
ಹೋಟೆಲ್ನಾಗ ಹೊಂಟಿ ಗೌಡಪ್ಪ, ನೀನು ಹೇಳ್ತಿ ಯೋ ಅದೆಂತ ತಗಾಕತೆ ಏನ ಬಾಂಡೆ ಬೆಳಗಾಕ ಆ ಪ್ಲಾಸ್ಟಿಕ್ಕಿನ ವಾಟಿನ ತರ್ಸೋಳ ಯಪ್ಪ, ಬೀಗರಿಗೆ ಬಿದ್ದರಿಗೆ ಹೋಗಯ್ಯಪ್ಪ. ಹಿಂದಕ್ಕ ಎಷ್ಟು ಲಗ್ನ ಮಾಡಿದ್ವಿ, ಎಷ್ಟು ಕಾರ್ಯ ಮಾಡಿದ್ವಿ, ಬ್ಯಾರಿ ಕಾಲನು ಸ್ಟೀಲಿನ ಬಾಂಡೆದಾಗ ಮಾಡ್ಯಪ್ಪ. ನೀನ್ ಹೇಳ್ತಿದ್ದೊಂದು ಹೊಸಾದ ನಡಿ ಚಕಡಿ ಹೊಡಿ ಅಂತ ನಾ ಅಂತರು ನನಗೆ ಕೊಡಾಕ್ ಬಂದ್ಲಂದ್ರೆ ಬೇಷಂಗ್ ಹೇಳಬಿಟ್ಟೆ ನಾನು ಮೊನ್ನೆ, ನನಗ್ ಸರಳ ದೊಡ್ಡ ವಾಟೆದ ಚಾ ಕುಡುದಿ ಉಳಿತಿ ನನ್ನ ಕೈಯಾಗ ಅಂತ ಹೇಳಿ.
ಹೌದು ಬೇ ಯವ್ವ, ಅದು ಒಂದು ಫ್ಯಾಷನ್ ಆಗ್ಬಿಟ್ಟೈತಿ. ಆದ್ ಹೋಗ್ಲಿ, ಆ ನೀರ್ ಕುಡಿಯೋ ವಾಟೆ ಏ ಮಾರಯ್ಯ, ಮದ್ವಿ ಮುಂಜಿಗೆ ಹೋದಾಗ ನೋಡ್ಬೇಕ ನೀನು. ಹಾ, ಇತ್ತಾಗ ಒಂದ್ ರಾಶಿ, ಇತ್ತಾಗ ಒಂದ್ ರಾಶಿ, ಬರೀ ಪ್ಲಾಸ್ಟಿಕ್ಕಿನ ಗಲಾಸು ವಾಟೆ ಇದಕ್ಕಂತ ನೋಡ್ಪ ಕಣ್ಣಿಗೆ.
ಹಾ, ನಿನ್ನ ಬಾರ್ಲು ಬಡಿಲಿ, ಅವು ಗಲಾಸ್ ತರ್ತಾವು ನೀರಿನ. ಹಾ, ಜೋರಾಗೆ ಗಾಳಿ ಬಂದ್ರ ದಬಕ್ಕಂತ ಉಳ್ತಾವ. ಕಾಲ ಬಾಳ್ ಕೆಡ್ತು ಬಿಡಪ್ಪ ಗೌಡಪ್ಪ. ನಾವಿದ್ದಾಗ ನಂಗ ನಿಮಗಿಲ್ಲ, ನೀವಿದ್ದಂಗ ನಿಮ್ ಮಕ್ಕಳಿಗಿಲ್ಲ ನೋಡು. ಅಡಿಗೆ ಮನಿ ಒಂದೀಟು ಸಾಡ್ಲ ಸಿಗಂಗಿಲ್ಲ ನೋಡು. ತಾಯಿ ಮಗನು ಸಕ್ಕರೆ ಮಯಾನ ಮಾಡ್ತಾರ ಓಟು. ಎತ್ತಿ, ನೀ ಚಾ ಕುಡಿಯೋದು ಐತೇನೆ ಇಲ್ಲ? ಹಾ, ಟೈಮ್ ನೋಡಲೆ, 3 ಗಂಟೆಗೆ ಯಾರ ಚಾ ಕುಡಿತಾರ ರಾತ್ರಿ?
ಥೋ, ಇದ್ರ ಅವನ ಇದ್ರದ್ ಏನ ನಾಯಿ ಮೂಗೈತೆನ ಅಂತ ನಾನ.
ಗೌಡಪ್ಪ, ನೀನ್ ಏನ್ ಎದ್ದು ಬಂದು ನಿನ್ ಹಿಂದೆ ನಿಂತು ನೋಡಕ್ ಕುಂತಾಳ ಯಪ್ಪ ಎಲ್ಲಾನು.
ಗೊತ್ತಾಯ್ತು ಬಿಡ್ಬೆ. ಹ್ಞೂ ಬೇ, ನನ್ನ ಹಿಂದ ನಿಂತಾಳ.
ವಯಸ್ಸು ಹೋಗ್ಯಾವು ಇಬ್ಳಾರು, ಏನ್ ಹೇಳ್ಬೇಕ ಅಂತ ನಾನು. ಹಾ, ಚಾ ಈ ನಮ್ನಿ ಕುಡಿದ್ರ ಆರೋಗ್ಯ ಏನಾಕತಿ ವಿಚಾರ ಐತೆ ತಲ್ಯಾಗ ಒಟ್ಟ? ಅಲ್ಲ ಎತ್ತಿ, ನೀನ ದೊಡ್ಡಕ್ಕಾಗಿ ಈ ನಮ್ನಿ ತಲಬ್ ಮಾಡಾಕತ್ತಿ ಅಂದ್ರ ನಿನ್ನ ಮಗ ಅಂತ ತಲಬು ಬಿಡ್ಸೋರ್ ಯಾರು? ಹಾ, ಮೊಮ್ಮಕ್ಕಳು ತಪ್ಪು ದಾರಿಗೆ ಹೊಂಟ್ರ ತಿದ್ದಿ ಚಲೋ ದಾರಿ ತೋರ್ಸೋರ್ ಯಾರು? ಹಾ, ಲಕ್ಷ್ಮವ್ವ, ಯವ್ವ ನಾನು ಚಾ ಕುಡಿಯೋದು ಬಿಟ್ಟೇನಪ್ಪ, ಮರಿಯೇ ಬೇಡ, ಡಾಕ್ಟರ್ ಏನ ಕುಡಿಬೇಡ ಅಂತ ಹೇಳ್ಯಾನಂತ. ಹಿಂಗಾಗಿ ಲಕ್ಷ್ಮವ್ವ ಬಾಳ ಚಾ ಕುಡಿಬೇಡ ಅಂತಾಳಪ್ಪ. ನಾ ಮರಿಯವಲ್ಲೆ, ನೀನ ಒಬ್ನ ಮಾಡ್ಕೊಂಡು ಕುಡಿ ಅಂದ್ರ ಕೇಳವಲ್ವಾ ನಿನ್ನ ಗಂಡ, ಕುಡಿಬೇ ಒಂದಿಟ್ಟು ಕುಡಿಬೇ ಅಂತ ಹೇಳಿ ಹಂಗ ಗಂಟ ಬಿದ್ದ್ಬಿಟ್ಟಾನ ಒಂದಳತಿ.
ಹಾ, ನಾ ಯಾವಾಗ ಗಂಟು ಬಿದ್ದೇನೆ ಬೇ ನಿನಗ?
ನೋಡ ಲಕ್ಷ್ಮವ್ವ, ಕುಡಿಬೇ, ಆಕೆ ಏನ್ ಮಾಡ್ತಾಳ? ಅವ್ರ ಅಪ್ಪನ ಮನೆ ಅಂದ ಸಕ್ಕರೆ ಚಾಪಡಿ ತರ್ತಾಳ ಅಂತಾನ.
ನಾ ಯಾವಾಗ ಹಂಗಂದಿ ಬೇ?
ಅಲ್ಲ, ಅಕ್ಕಿ ಬಿಡ ವಯಸ್ಸಾದಕಿ, ನಿನಗರ ಒಟ್ಟು ತಲೆಯಾಗ ಬುದ್ಧಿ ಬೇಡ? ಹಾ, ಒಲ್ಲಂದ್ರುನು ಆ ನಮ್ನಿ ಜುಲುಮಿ ಮಾಡಿ ಸಕ್ಕರೆ ಪಾನಕದಂತದ ಚಾ ಕುಡಿಯಾಕ ಕೊಟ್ಟಿಯಲ್ಲ, ಹೊಟ್ಟಿಗೆ ಏನ್ ತಿಂತಿ ಅಂತಾನೆ. ಮುದುಕಾದಿಲ್ಲ, ಬುದ್ಧಿ ಬುಕಾಲ ಇಲ್ಲನ? ಅಡಿವಾ, ಇವ್ರ ಎರಡು ಮಂದಿ ಮಾತ್ ಕೇಳ್ಕೊಂತ ಕುಂತ್ನಿ ಅಂದ್ರ ಸುಡ ಚಾ ತಣ್ಣಗಾಗ್ಬಿಡ್ತತಿ. ಈ ತಂಡ ಗಾಳಿ ಒಂದ.
ಲೇ ನಿನ್ನ ಅವನ, ನಾ ಯಾಕೆ ಮುದುಕತ್ತೇನಿ? ನೀ ಆಗಿರ್ಬೇಕು ನೋಡ್ ಮುದುಕಿ.
ಅಲ್ಲ, ಮಕ್ಕಳ ಮದುವೆಯಾಗಿ ಸ್ವಸ್ಥರು ಬಂದಾರ, ಇನ್ನೂ ಪಾಪ ಹರೇದವಾದಿ ಬಿಡು. ಅಂದ್ರ ಮೊಮ್ಮಕ್ಕಳು ಹುಟ್ಟಿಂದ ಮುದುಕಾಗವನ ಏನ? ಮಳಿ ಚಲವಾತ್ ನೋಡಿದ, ಇನ್ನು ಮಳಿ ಬರೋದ್ ಬರ್ತಿರ್ತೈತಿ. ಈ ಕರೆಂಟ್ ನಮ್ಗ ಕಡಿತಾವ ಏನ? ಆಗ್ಲೇ ಪಟಕ್ ಅಂತ ತೆಗದ ಬಿಡ್ತಾನ.
ಅಯ್ಯ ನಿನ್ನ ಅವನ ಡುಮ್ಮಿ, ಕರೆಕ್ಟ್ ನಾವ್ ಯಾಕೆ ಬೈತಿ? ಹಾ, ಮಳಿಗೆ ಮತ್ತ ಶಾಕ್ ಹೊಡೆದು ಏನಾರ ಅನಾಹುತ ಆಕಾವ ಅಂತ ಹೇಳಿ ಮುಂಜಾಗ್ರತೆಯಿಂದ ಇರ್ಸಾಕ ತೆಗಿತಾರ. ಎಲ್ಲರ ಶಾಕು ಪಾಕು ಸರ್ಕಿಟ್ ಆದ್ವು ಅಂದ್ರ ರಾತ್ರಿ, ಹಾ, ನಿಮ್ಮ ಅಪ್ಪ ಹೋಕಾನ?
ನಮ್ಮಪ್ಪನ ಯಾಕ ನೆನ್ಸಿಲ್ಲ ಅನ್ಕೊಂಡೆ, ನೆನ್ಸೇ ಬಿಟ್ಟೆ.
ಥೋ, ಈ ಮಳಿ ಒಂದ್ ಯಾವಾಗ ಬೇಕ್ ಅವಾಗ ಬರ್ತತಿ. ಚಲೋ ಆತ ಕರೆಂಟ್ ಹೋಗಿದ್ದ, ನಾ ಬರೋದು ಯಾರು ನೋಡಿಲ್ಲ. ಟೈಮ್ ಆಗ್ಲಿ 3:30 ಆಗೈತಿ. ರೆಸ್ಟ್ ಮಾಡಿ ಮತ್ ಮುಂಜಾನೆ 10 ಗಂಟೆಗೆ ಡ್ಯೂಟಿಗೆ ಹೋಗುದು.
ರೀ, ಈಗ ಹೋದವ ರಮೇಶ ಅಲ್ಲವ?
ಹೌದಲ್ಲ, ಕವ್ನೇಳ್ ಬಿದ್ದಂಗಾತ. ಈ ಕಡೆ ಹೋದ್ನಂದ್ರ ರಮೇಶ್ ನಾವ.
ಇಷ್ಟ ರಾತ್ರಿಯಾಗ ಎಲ್ಲಿ ಹೋಗಿದ್ನರಿ ಅವ ಎದ್ದ?
ಅದ ಅಂತ ನಾನು 3:30 ರಾತ್ರಿಗೆ ಹೊರಗ್ಲಿಂದ ಬರಾಕತ್ತಾನವ. ರಾತ್ರಿ ಮನೆಗೆ ಬಂದಿದ್ನ ಇಲ್ಲವ?
ಸಂಜೆ ಮುಂದೆ 7:30ಗೆ ಹೋದ್ನರಿ, ಏನ ಆಫೀಸಿಂದ ಕೆಲಸ ಐತಂತ ಹೇಳಿ.
ಹೊಳ್ಳಿ ರಾತ್ರಿ ಊಟಕ್ಕ ಬಂದಾನ ಇಲ್ಲ?
ಇಲ್ರಿ, ಊಟ ಹೊರಗ ಐತ್ಬೆ ನಂದು, ಬಿಡಾಕ್ ಬರಂಗಿಲ್ಲ, ಒಲ್ಲೆ ಅಂದ್ರ ಅವ್ರಿಗೆ ಸಿಟ್ಟು ಬರ್ತೈತಿ ಅಂದ. ನಾ 10 ಗಂಟೆ ಅನ್ನೋದ್ರಾಗ ಬರ್ತನ್ ತಗೋ ಅಂತಂದಿದ್ದ ನನ್ ಮುಂದೆ.
ನೀವು ನಾವು ನೀವನ್ನ ಹೊಲ್ಕಟ್ ಸುಳೆ ಮಗ, ಮತ್ ರಾತ್ರಿ ಬಂದಾನ ಏನಿಲ್ಲ? ಏನ್ ಈಗ ಬರಾಕತ್ತಾನ?
ಹಾ, ರಾತ್ರಿ ರಾತ್ರಿ ಬಂದೇ ಇಲ್ಲ ಅಂತೀರಿ?
ಮತ್ತ ರಾತ್ರಿ ಬಂದವ 3:30 ಎದ್ದ ಯಾಕೆ ಹೊರಗೆ ಹೋಗಿದ್ದ?
ಹಂಗಂತೀರ?
ಇಲ್ಲಿ ನೋಡ, ಮುಂಜಾನೆ ಸೊಸಿ ಎದ್ದು ಕೂಡ್ಲೆ ಕೇಳ, ರಾತ್ರಿ ಎಷ್ಟೊತ್ತಿಗೆ ಬಂದ ಅಂತ ಹೇಳಿ.
ಹ್ಞೂನ್ರಿ, ಆಕಿನ ಕೇಳ್ತಾನಿ ಅಂದ್ರ ಗುರ್ತಕತಿ. ಆದ್ರೂ ಲಕ್ಷ್ಮವ್ವ, ನೀ ಮಾಡ್ದಂಗ್ ಚಾ ಆಗಿಲ್ಲಿದೆ.
ಯಾಕ ಬೇ, ಆಗಲ್ ನೋಡಿದ್ರ ಚಲೋ ಆಗೈತ್ ಚಾ, ನಿನ್ ಹೆಂಡತಿಗೆ ಹಿಂಗ ಮಾಡಾಕ ಬರಂಗಿಲ್ಲ ಅಂತ ಬೈದಿ.
ನಿನ್ ಮುಂದ ಅತ್ತಂಗ್ ಮಾಡುದು, ನನ್ ಮುಂದ ಸತ್ತಂಗ್ ಮಾಡುದು, ಹಿಂಗ ಮಾಡಿ ಮಾಡಿ ಈ ನಮನಿ ಚಾ ಕುಡುದ್ರಿ ಸಕ್ರಿದ. ಯವ್ವ ಲಕ್ಷ್ಮವ್ವ, ನಾನ್ ಈ ಬೈದಾಗಿಂದ ಬಿಟ್ಬಿಟ್ಟೆನವ, ಹಗಲ ಮುಗ್ಲಿ ಚಾ ಕುಡಿಯಂಗಿಲ್ಲ ತಗಿ. ಇವದಾನಲ್ಲ ಲಕ್ಷ್ಮವ್ವ, ತನಗ್ ಬೇಕಾಗಿ ಮಾಡ್ಕೊಂತಾನ, ಉಳಿತೈತೆ ಅಂತ ಹೇಳಿ ಹಿಡಿಬೆ ಒಟ್ಟು ಕುಡಿ ಏನಕ್ಕತಿ, ಹಿಡಿಬೆ ಒಟ್ಟು ಕುಡಿ ಏನಕ್ಕತಿ ಅಂದು ಕೊಟ್ಟು ಕೊಟ್ಟು ನನಗ ಚಾ ತಲಬು ಹಚ್ಚಿ ಬಿಟ್ಟನವ.
ನೋಡ್ದ್ಯಾ, ಸೊಸಿ ಮುಂದ ನನ್ನ ಕೆಟ್ಟ ಮಾಡ್ತಾಳ ನಮ್ಮವ್ವ. ಶಾಣೇರಾದ್ರ ಅತ್ತಿ ಸೊಸಿ ನಡುವ ಒಟ್ಟ ಹೋಗಬಾರ್ದ, ಇಲ್ಲಾಂದ್ರ ನನ್ನಂಗ ಪಜತ್ಗೇಡಾಗುದ.
ಆತ್ ತಗೋ, ಇಬ್ರು ಬರಬ್ಬರಿ ಅದಿರಿ. ಹಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ, ಬೇವಿನಕಾಯಿಗೆ ಹಗಲ್ಕಾಯಿ ಸಾಕ್ಷಿ ಅಂತ. ನಾ ಏನ್ ಮಾಡಕ್ ಹೋಗ್ಲಿ? ನಾಳೆ ನೀನ ಎತ್ತಿ ಮರಿ ಮಕ್ಕಳನ್ನ ಎತ್ಕೊಂಡು ಆಡಿಸ್ಲಿ ಅಂತ ನಾ ಹೇಳ್ತೇನೆ ನಿನಗ ಚಲೋ. ಅದಕ್ಕ ಮರಿ ಮೊಮ್ಮಕ್ಕಳನ್ನ ಕಾಣ್ಲಾರ್ದ ಹೊಕ್ಕನಂದ್ರ ನಾ ಏನ್ ಮಾಡ್ಲಿ? ನೀವು ಚಂದಗೆ ಮೊಮ್ಮಕ್ಕಳನ್ನ ಕಟ್ಟಿ ಮೇಲೆ ಕುಂದ್ರಿಸಿ ಆಡಿಸ್ಲಿ ಅಂತ ಹೇಳ್ತಾನಿ. ಮತ್ತೆ ಬೇಡ ಅಂದ್ರ ನಿಮ್ ನಿಮ್ ವಿಚಾರ, ನಾ ಯಾಕೆ ಹೇಳಿ ಕೆಟ್ಟಾಗಕ್ ಹೋಗ್ಲಿ?
ಇದ್ರ ಅವನ ಬೆಳಕನ ಹೋಗೇ ಬಿಡ್ತಲ್ಲ, ಈಗ ಅಡ್ಗೆ ಮಾಡಾಕತ್ಯ.
ಆ ನಿಮ್ಮ ಚಾ ಪುರಾಣ ಕೇಳ್ಕೊಂತ 4:30 ಆಗಕ್ ಬಂತ, ಇನ್ನೇನ್ ಮಕ್ಕೋಲಿ ಹೋಗಿ ಬೀಗರಿಗೆ ಕಿರ್ವಿದ್ ವಡಿ ಮಾಡ್ಬೇಕ ಚಾಕ. ಮತ್ತೇನ್ ಮಾಡ್ಲಿ? ಕುಂತ ಬ್ಯಾಳಿ ತಿರ್ತಾನಿ.
ಅಲ್ಬೇವ, ಮಗನ ಸೊಸಿ ಮುಂದ ಅಲ್ಲ ಕಳ್ದಿಲ್ಲ.
ಹಂಗಲ್ಲ ಗೌಡಪ್ಪ, ನೀ ಏನಪ್ಪ ಹೊರಗೆ ಅಡ್ಡಾಡ್ತಿದಿ, ಚಾದ ಅಂಗಡ್ಯಾಗ 5 ರೂಪಾಯಿ 10 ರೂಪಾಯಿ ಕೊಟ್ಟು ಚಾ ಕುಡಿತಿ. ನಾ ಆಕಿ ಕೂಟ ಕೆಡಿಸ್ಕೊಂಡೆ ಅಂದ್ರ ಯಪ್ಪ ನನಗ್ ಚಾ ಮಾಡ್ಕೊಡೋರು ಯಾರು? ಆಕಿ ಮುಂದೆ ಹಂಗ ಒಂದಿಟ್ಟು ಸುಮ್ಮನೆ ಒಂದಿಟ್ಟು ನಾಟಕ ಮಾಡೋದಪ್ಪ.
ಆತ್ ತಗೊಳ್ಬೇ.
ಅಯ್ಯೋ ದೇಸಾತ್ ನೋಡು, ನನ್ನ ಮಗಳು ದಿಲ್ಲಿಗೆ ಮುಟ್ಟಿದ್ಲ ಏನ. ಈ ಹುಡುಗರು ಯಾರು ಎದ್ದು ಬಂದ್ರಂದ್ರ ಒಟ್ಟು ಫೋನ್ ಹಚ್ಚಿ ಮಾತಾಡ್ಬೇಕು ನೋಡು. ಅಡಿಗೆ ಮನ್ಯಾಗ ಲೈಟ್ ಹತ್ತೈತಿ, ಅತ್ತಿ ಎದ್ದಿರ್ಬೇಕ. ಯವ್ವ ಪ್ರೇಮ, ಹಾ ಅಜ್ಜಿ. ಮತ್ತ ಪ್ರೇಮ, ಈ ಮನಿಗೆ ಹಿರಿಯ ಸಚಿವ ನೀನ, ಹೆಂಗೋ ದೌಡು ಎದ್ದಿದಿ ಏನ? ಎರಡ್ ಚಿರ್ಕಿ ಜಾಕ ಮಾಡಿ ಮನಿ ದೇವ್ರು ಪೂಜೆ ಮಾಡ. ಹಿಂದಾಗಡ್ಸೆ ಅಡಿಗೆ ಮನಿಗೆ ಹೋಗಿ ನನಗ ನಿನಗ ಒಟ್ಟು ಚಾ ಮಾಡ್ಕೊಂಡ್ ಬಾ. ಹಾ ಹ್ಞೂ ಅಜ್ಜಿ. ಅತ್ತಿ ಪ್ರೇಮ ದೌಡ್ ಎದ್ದಿಯಲ್ಲ ಹುಡುಗಿ? ಹಾ ಅತ್ತಿ, ಅದು ಎತ್ತ ರಾತ್ರಿ ಅದಕ್ಕೆ ಬಂದೆ. ಹೋಗುವ, ಎರಡ್ ಚರ್ಕಿ ಜಾಕ ಮಾಡಿ ಬಾ. ಹ್ಞೂ ರೀ ಅತ್ತಿ, ಅಜ್ಜಿ ಹೇಳಿದ್ರೆ ಜಾಕ ಮಾಡಿ ಮನಿ ದೇವ್ರ ಪೂಜೆ ಮಾಡಂತ ಹೇಳ್ಯಾರ, ಮಾಡ್ತೇನ್ರಿ. ಹ್ಞೂ ಹಂಗ ಮಾಡ. ಯಾಕ ಪ್ರೇಮನ್ ಮುಖದಾಗ ಚಿಂತಿ ಕಾಣಕುಂತತಿ? ಪಾಪ ತವ್ರ ಮನಿ ಬಿಟ್ಟು ಬಂದಾರ, ಯಾರಿಗೆ ಆತ ಸ್ವಲ್ಪ ಹೊಂದ್ಕೊಳಕ ಕಷ್ಟ ಆಕೇತಿ. ಇರ್ಲಿ ಇರ್ಲಿ, ಬರ್ಬರ್ತ ತಾವ ಎಲ್ಲ ಸರಿ ಅಕ್ಕಾರ. ಲಕ್ಷ್ಮವ್ವ ಚಾ ಮಾಡಕ್ ಇಟ್ಟಿ ಅನ್ಲೇ? ಎತ್ತಿ ಇವತ್ತನ್ಕರು ಚಾ ಸಂಜೆ ಮಟ ಮಾಡಂಗಿಲ್ಲ ಏನ ಅಂತಾಳ ಬೆಂಟ್ಲಿ. ಅನ್ನೋದ್ ನೋಡಿದ್ರ ಚಾ ಕೊಡಂಗಿಲ್ಲ ಅನ್ನಕತ್ತಾಳಕಿ, ಸಿಟ್ಲೆ ಅನ್ನಕುಂತಾಳ ಅಂದ್ರ. ಹೋಗ್ ಹೋಗ, ಒಂದ ಸಸಿ ಅಂತ ಹೇಳಿ ಸಲಗಿ ಕೊಟ್ಟಿದ್ನಲ್ಲ, ತಲೆ ಮೇಲೆ ಹತ್ತಿ ಕುಂತಿದ್ದಿ. ಈಗ ನಾ ಯಾಕೆ ಹೆದ್ರಕ್ ಹೋಗ್ಲಿ ನಿನಗ? 3 ಮಂದಿ ನನ್ನ ಮೊಮ್ಮಕ್ಕಳು ಬಂದಾರ, ಹೋಗ ಹೋಗ, ನಿನ್ನ ಚಾ ಯಾರಿಗ್ ಬೇಕ? ರಮೇಶ
ನಮ್ಮಮ್ಮನು ಕಿವಿ ಕೇಳಂಗಿಲ್ಲ ಅಂದ್ರು ಕಣ್ಣ ಮಾತ್ರ ಭಾರಿ ಚುರುಕದಾವ. ಏನ್ ಬೇ ಅಮ್ಮ?
ಅಲ್ಲ ಹುಡುಗ, ಏನಯ್ಯಪ್ಪ ಮನ್ಯಾಗ ನಿನ್ನ ಮಕ ಸಿಗೋದು ಅಪರೂಪ ಆಗ್ಬಿಟ್ಟೈತಪ್ಪ.
ಏನ್ ಮಾಡ್ಲಿ ಬೇ, ಕೆಲಸನ ಅಂತದೈತ್ ನಂದ.
ರಾಮು, ಇಷ್ಟು ದಿನ ನಡೀತಪ್ಪ, ಇನ್ನು ಮೇಲೆ ನಡೆಯಂಗಿಲ್ಲ. ಏನ ಮದುವೆ ಆಗೈತಿ, ಮನ್ಯಾಗ ಹೆಂಡ್ತಿದಾಳ, ತೌಡ್ ಮಾಡಿ ಬರೋದು ಉಣ್ಣೋದು ಮನ್ಯಾಗ ಕಲ್ಕೋ. ಏನ ಒಟ್ಟು ಮನೆ ಹಿಡಿದು ಕುಂದ್ರು, ನಾಲ್ಕು ಮಾತಾಡ ಮಂದೆ ಮಂದಿ ಕುಟಾಗ.
ಮುಂಜಾನೆ ಎದ್ದು ನಮ್ಮಮ್ಮ ಏನ್ ತಲಿ ತಿಂತಾಳ ಅಂತಾನೆ. ಮದುವೆ ಆಗಿದ್ದು ನೆನಪು ಮಾಡಿ ಪೂರ್ತಿ ನಂದು ಮೂಡ ಆಫ್ ಮಾಡಿದ್ ನೋಡು. ಯಮ್ಮ, ನನಗ ಹೊತ್ತಾಗೈತಿ ಕೆಲ್ಸಕ್ಕೆ ಹೋಗಾಕ, ಬರ್ತೇನೆ ತಗೋ.
ಅಯ್ಯೋ ಹುಡುಗ, ಹೋಗ ನೀನ, ಹೋಗು. ಅಡಿಗೆ ಮನ್ಯಾಗ ನಿನ್ ಹೆಂಡತಿ ಅದಾಳ ನೋಡು, ಮೈ ತಕೊಂಡು ಬಂದಿರ್ಬೇಕ. ನಿಮ್ಮವ್ವ ತಿರ್ವಿದ್ ಹೊಡಿ ಮಾಡ್ಯಾಳ ಇವತ್ತೆಲ್ಲರ್ಗಿ. ಹೋಗ, ಹೊಡಿ ತಿಂದು ಕೆಲ್ಸಕ್ಕೆ ಹೋಗು.
ನನಗ ಹೊಟ್ಟೆ ಹಸ್ತಿಲ್ ಬೇ, ನಾ ಏನು ಒಲ್ಲೆ ತಿನ್ನಾಕ.
ರಮೇಶ.
ಹಾ ಬೇ ಯವ್ವ.
ರಾತ್ರಿ ಎಷ್ಟೊತ್ತಿಗೆ ಬಂದಿ ಮನೆಗೆ?
ನಾನಾ ಬೇ, 11 ಗಂಟೆ ಅಂದ್ರೆ ಬಂದೇನಿ ಬೇ.
11ಕ್ಕೆ ಬಂದೆ, ಮತ್ತೆ ಹೊರಗೆ ಹೋಗಿದ್ದೇನೆ?
ಇಲ್ಲ ಹೋಗ್ಬೇ, ಎಲ್ಲಿ ಹೊರಗೆ ಹೋಗ್ಲಿ? ಮಕ್ಕೊಂಡವ ಈಗ ಎದ್ದು ತಯಾರಾಗಿ ಆಫೀಸ್ ಹೊಂಟೇನಿ.
ಮುಂಜಾನೆ 3:30ಗೆ ಹೊರಗ್ಲಿಂದ ಒಳಗ್ ಬಂದ ನೀವ, ಈಗ ಎದ್ದೇನೆ ಅಂತನಾ? ಹ್ಮ್ ಹ್ಮ್ ತಡಿ, ಪ್ರೇಮಾನ್ ಕೇಳಿದ್ರ ಎಲ್ಲ ಗುರ್ತಕತಿ.
ಯವ್ವ, ಆತ್ ತಗೋಬೇ, ನಾ ಅರ್ಜೆಂಟ್ ಆಫೀಸ್ಗೆ ಹೋಗ್ಬೇಕ.
ಅಯ್ಯ, ವಡಿ ಮಾಡಕತ್ತೇನೆ ಬಾ ಬಾ, ಒಂದ್ ನಾಲ್ಕು ವಡಿ ತಿಂದು ಹೋಗುವಂತಿ.
ಒಲ್ಲೆ ಯವ್ವ, ನಾಳೆ ಇಡ್ಲಿ ಇಡ್ಲಿ ತಿಂತೇನಿ, ಮೊದ್ಲ ನನಗ ಹೊತ್ತಾಗೈತಿ.
ಅಲ್ಲ, ಈ ಹುಡುಗನ ನಡವಳಿಕೆ ಯಾಕ ಬದ್ಲಿನ ಆಗೈತೆ ಅನಸ್ತತ್ ನನಗ. ಲಕ್ಷ್ಮವ್ವ, ಹೇಳ್ಬೇ ಅತ್ತಿ, ಚಾ ಮಾಡಿದೇನೆ ಯವ್ವ. ಯವ್ವ, ಚಾ ಡಬ್ರಿಗೆ ಬೆಂಕಿ ಹತ್ಲಿ. ಚಾ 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 ಯವ್ವ, ವಾಕರ್ ಕಿಟ್ಟತ್ ನೋಡ್ ನನಗೆ ಕೇಳಿ ಕೇಳಿ. ಆ, ಲಕ್ಷ್ಮವ್ವ, ನಾ ಮೈ ತಕೊಳಕ್ ಹೋಗ್ಕಂತ ತಗೋ, ಚಾ ಬೇಡ, ಆರಾಮ್ ಮಾಡಿ ನೀನು. ತಲಿ ಕೆಟ್ಟ ಮೆದುಳಿ ಕೈ ಹಚ್ಚಾರ ನನ್ನ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.